ಸ್ನೇಹಿತರೆ ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ಯಾವ್ರಣ್ಣ?
ಮೂಡಲಗಿರಿ ಅಣ್ಣ ನಮ್ದು.
ಮೂಡಲ್ಗೆ.
ಹಾಂ.
ಇದೇನು ಜವಾರಿ?
ಹಾಂ, ಜವಾರಿ ಎಮ್ಮೆ ಐತ್ರಿ ಇದು.
ಎಷ್ಟನೇ ಸೂಲಿಂದ?
ಇದು ಎರಡನೇದು ಐತ್ರಿ.
ಎರಡನೇದು. ಹೊಳಸ್ರ ಕಡೆ ಎಷ್ಟು ದಿನ ಆಯ್ತು ಕಚ್ಚಾ ಅದ?
ನೋಡ್ರಿ. ಓ,
ಕಚ್ಚಾ ಎಷ್ಟು ದಿನ ಆಯ್ತು?
ಇನ್ನೂ ಒಂದು ವಾರ ಹೋಕೈತ್ರಿ ಅಣ್ಣ.
ಕಿಮ್ಮತ್ತೇನು ಹೇಳಿರಿ?
ಅದ ಕಿಮ್ಮತ್ತು 65 ರೀ.
ಹಾಲು?
ಹಾಲು ಅವರೆಲ್ಲ ಚೊಚ್ಚಲ್ ಕಾರ್ ಕೊಟ್ಟೈತಿ ಯಾರ್ರಿ.
ಎರಡು ಟೈಮ್ ಸೇರಿ?
ಎರಡು ಸೇಮ್ ಸೇರಿ.
ಈಗ ಎಷ್ಟು ಕೊಡ್ಬೋದ?
ಈಗ 6 ಮ್ಯಾಗ ಕೊಡ್ತೈತ್ರಿ ಹಾಲು.
ಹೌದಾ? ತಮ್ಮ number? Phone number.
97 40 30 36 24.
ಹಾಂ. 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 ಓಕೆ, thank you ಅಣ್ಣ. ಸ್ನೇಹಿತರೆ, ಇದು ಯರಗಟ್ಟಿ ಪೇಟೆ. ಸಣ್ಣ ಸೌಕರ್ಯ ಯಾವ್ರಪ್ಪ?
ಮೂಡಲಗಿ.
ಮೂಡಲ್ಗೆ.
ಹಾ.
ಎಷ್ಟು ಟೈಮ್ ತಂದಿರಿ ಇವತ್ತ?
ಇವತ್ತು ಎರಡು.
ಎರಡು. ಯಾವ ಜಾಯ್ತಪ್ಪ ಇದು?
ಇದನ್ ಕರ್ನಾಲಿ.
ಕರ್ನಾಳಿ.
ಹಾ.
ಎಷ್ಟನೇ ಸೂಲಿಂದ?
ಎರಡನೇದ.
ಹೊಳಸಪ್ಪ ಕಡೆ. ಎಷ್ಟು ದಿನ ಹೋಗುತ್ತೇನ? ಇಳ್ದೈತಿ? ಇಳ್ದು ಎಷ್ಟು ದಿನ ಆತ್ರಿ?
4 ದಿವಸ ಆತ್ರಿ.
15 ದಿನ. ಹಾಲು ಎಷ್ಟು ಕೊಡೋದೈತ್ರಿ? 7 ಕಿಲೋ ಎರಡು ಟೈಮ್ ಸೇರ್ರಿ. ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
85.
85,000. ಕೊಡೋದು?
ಬೇಡುದ್ರಿ.
ಬೇಡೋದ? ಕಡಿಮೆ ಅಂದ್ರೆ ಎಷ್ಟು ರೀ? 60ರ ಮುಂದೋ 50ರ ಮುಂದೋ? ಕೊಟ್ಟಿಲ್ಲ. 65 ಬೇಡ್ರು ಕೊಟ್ಟಿಲ್ಲ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
97 31 57 1616.
97 31 57 16 16.
16.
Okay, thank you. ಪೇಟೆ ಇದು ಯರಗಟ್ಟಿ ಪೇಟೆ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಣ್ಣ?
ಮೂಡಲಗಿರಿ.
ಮೂಡಲಗಿರಿ.
ಹಾಂ ರೀ.
ಹಾಂ ಹಾಂ. ಎಷ್ಟು ತಂದಿರಿ ದನಗಳು?
ಇಲ್ಲಿ ತೊಗೊಳಕ್ ಬಂದು ರೀ.
ತೊಗೊಳಕ್ಕೆ ಬಂದ್ರಿ. ಇದು ಯಾವ ಜಾತಿ ಅದಣ್ಣ?
ಸಾಂಗೋಲ ರೀ, ಸಾಂಗೋಲ.
ಸಂಗೋಲ. ಸ್ವಲ್ಪ ಹೊಳಸ್ರ ಅಣ್ಣ ಕಡೆ.
ಆಯ್ತು.
ಎಷ್ಟನೇ ಸೂಲಣ್ಣ ಇದ?
ಇದು ಎರಡನೇದ್ ನೋಡ್ರಿ.
ಎರಡನೇದ್ರಿ?
ಎರಡನೇದು ಆರಲ್ ಐತ್ರಿ ನಾ.
ಆರಲ್ ರೀ.
ಹಾಂ ರೀ.
ಇನ್ನ ಎಷ್ಟು ದಿನ ಖರ್ಚು ಐತ್ರಿ?
ಇನ್ನ ಒಂದು 10ರಿಂದ 12 ದಿವಸ ಹೋಗ್ಬೇಕ್ರಿ.
10ರಿಂದ 12 ರೀ.
ಹಾಂ ರೀ.
ಹಾಲು ಎಷ್ಟು ಕೊಡ್ಬೋದು ರೀ?
ಚೊಚ್ಚಲ್ಕ 7.5 8 ಕೊಟ್ಟೈತತ್ ನೋಡ್ರಿ. 2.70 ಕೊಡಿ.
2.70 ಕೂಡಿ.
ಚೊಚ್ಚಲ್ಕ 8 ಕೊಟ್ಟೈತ್ರಿ.
ಹಾಂ, ಈಗೂ ಅಷ್ಟು ಕೊಡ್ಬೋದ್ರಲ್ಲ?
ಹಾಂ, 1 ಲೀಟ್ರ್ ಹೆಚ್ಚು ಕೊಡ್ತೈತ್ರಿ ಮತ್ತೆ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 95 ರೀ.
95,000.
ಹಾಂ ರೀ.
ಕೊಡೋದ್ರಿ?
85 ಬಂದ್ರೆ ಕೊಡಿ.
85,000 ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಅಷ್ಟು ಹೇಳ್ರಲ್ಲ.
74 83 85 78 71 1.
74 89 85 78 7 1. Okay, thank you ರೀ. ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ಪುಟ್ಯ ಯಾವ್ರಪ್ಪ?
ಬೈಲಹೊಂಗಲ.
ಬೈಲಹೊಂಗಲ. ಯಾವ ಕ್ಲಾಸ್ ಹೋಗ್ತಿಪ್ಪ ಈಗ?
ಆರನೇತಿ.
ಎಷ್ಟನೇತೆ?
ಆರನೇತಿ.
ಆರನೇತೆ.
ಹಾ.
ಇವತ್ತು ಹಾಫ್ ಡೇ ಅಂತೆ ಪಪ್ಪನ ಜೋಡಿ ಬಂದೆ.
ಹಾ.
ಯಾವ ಜಾಯ್ತಪ್ಪ ಇದ?
ಜವಾರಿ.
ಜವಾರಿ. ಎಷ್ಟನೇ ಸೂಲ?
ಎರಡನೇದ.
ಎರಡನೇ ಸೂಲ. ಹೊಳಸೆಪ್ಪ ಕಡೆ. ಇನ್ನ ಎಷ್ಟು ದಿನ ಆಯ್ತು ಕಚ್ಚ?
ಏ ಇಲ್ದೈತ್ರಿ.
ಇಳ್ದೈತೆ?
ಹಾ ರೀ.
ಎಷ್ಟು ದಿನ ಆತು ಇಳ್ದ?
15 ದಿವ್ಸ ರೀ.
10-12 ದಿನ. ಹಾಲು ಎಷ್ಟು ಕೊಡೋದೈತಿ ಈಗ?
ಎರಡು ರೀ.
6 ಲೀಟ್ರ?
ಹಾ ರೀ.
5 ಲೀಟ್ರ?
ಹಾ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
65.
65,000.
ಹಾ.
ಕೊಡೋದು?
60 ಬಂದ್ರೆ ಕೊಡ್ತೀರಿ. ನಂಬರ್ ಹೇಳ್ರಲ್ಲ.
87 87 47 99 83 07 7.
ಹಾಂ. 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 0 7. Okay, thank you. ಇದು ಮೂಡಲಗಿ ಪೇಟೆ. ಸಾವ್ಕಾರ ನಮಸ್ಕಾರ ರೀ. ಯಾವ್ರಿ ಸಾವ್ಕಾರ?
ಇಟ್ನಾಳ್ರಿ.
ಇಟ್ನಾಳ್ ರೀ.
ಹ್ಞೂ ರೀ.
ವ್ಯಾಪಾರಸ್ಥರು?
ಹ್ಞೂ ರೀ.
ಇದು ಯಾವ ಜಾತ್ರೆ?
ಇದು ನಮ್ಮ ಇದು ಐತ್ರಿ, ನಾಡಿಗೆ ರೀ.
ಹೌದ್ರಿ?
ಹ್ಞೂ ರೀ.
ಯಾವ ಇಟ್ನಾಳ್ ಅಂದ್ರಿ?
ಇಲ್ಲಿ ಮಡಿ ಇಟ್ನಾಳ್ರಿ, ಸತಿ ಇರ್ತೈತೆ.
ಸತಿಗಿರ್ತಲ್ಲ.
ಹ್ಞೂ ರೀ.
ಹಾಂ ಹಾಂ. ಎಷ್ಟನೇ ಸೂಲಿಂದ್ರಿ ಅದ?
ಈ ಎಣ್ಣೆ ಸುಲದ್ರಿ.
ಇನ್ನ ಎಷ್ಟು ದಿನ ಹೋಗುತ್ತೆ?
ಏ ಇಳದತ್ರಿ ಸರ್ ಕರ.
ಇಳ್ದೈತ್ರಿ?
ಹಾಂ ರೀ.
ಹಾಲು ಎಷ್ಟು ಕೊಡೋದೈತ್ರಿ ಈಗ?
ಎರಡು ಎರಡು ರೀ.
ಎರಡೆರಡು.
ಹಾಂ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ 50 ಹೇಳತ್ತೀವಿ ಸರ್.
50,000 ರೀ.
ಹ್ಞೂ ರೀ.
ಕೊಡೋದು?
ಕೊಡೋದು 46ಲ್ಲ ಆರು ಕೊಡ್ತೀವಿ ರೀ.
ನಂಬರ್ ಎಷ್ಟು ಹೇಳ್ರಲ್ಲ.
ನಂಬರ್ ಅದ ಬರುವತ್ರಿ ನಮ್ಗೆ ಹೇಳಾಕ.
ಇಟ್ನಾಳದೊಳಗೆ ಏನಂತಾರೆ ನಿಮ್ಗೆ?
ಹೇಳಕ್ ಬರ್ಲು ಬಿಡಪ್ಪ, ನಮ್ಮ ನಂಬರ್ ಹೇಳಕ್.
ಇಟ್ನಾಳದೊಳಗೆ ಏನಂತಾರೆ ರೀ?
ನದಾಪ್ ರೀ.
ಓಕೆ, Thank you ರೀ.
ಹ್ಞೂ ರೀ. ಸೈಯದ್.
ಸ್ನೇಹಿತರೆ ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ಪೈಲ್ವಾನ್ ನಮಸ್ಕಾರಪ್ಪ.
ಹಾ ರೀ, ನಮಸ್ಕಾರ.
ಯಾವ್ರಿ?
ಇದು ಮೂಡಲ್ಗೆ ರೀ.
ಮೂಡಲ್ಗೆ.
ಹಾ ರೀ.
ಏನು ದನಗಳು ಯಾಕೆ ಬಂದಿರೋ ತಂದಿರೋ?
ಏ ತಂದೇನ್ರಿ ಮಾರಾಕ.
ತಂದಿದ್ರೆ?
ಹಾ.
ಯಾವ ಜಾತಿ ಅದ?
ಇದು ಮಂಡಿ ಜಾತ್ರೆ.
ಯಾವುದು?
ಮಂಡಿ ಮಂಡಿ.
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 ಹಾಂ ಹಾಂ. ಎಷ್ಟನೇ ಸೂಲಿಂದಪ್ಪ?
ಇದು ಎರಡನೇದ್ರಿ.
ಇಳಿದು ಎಷ್ಟು ದಿನ ಆತ?
ಈಗ 6 ದಿವಸ ಆತ್ರಿ.
6 ದಿನನಾ? ಹಾಲು ಎಷ್ಟೈತಿ ಈಗ?
ಈಗ 7 ಐತ್ರಿ, 6 ಗ್ಯಾರಂಟಿ ಕೊಡ್ತೀವಿ.
7 ಲೀಟ್ರ್ ಐತಿ, 6 ಲೀಟ್ರ್ ಗ್ಯಾರಂಟಿ ಕೊಡ್ತಾರೆ. ಹೌದು?
ಹಾ ರೀ.
ಕಿಮ್ಮತ್ತು ಏನು ಹೇಳ್ತಾರೆ?
ಅದಕ್ಕೆ 72 ಹೇಳ್ರಿ.
72,000. ಕೊಡೋದು?
ಬೇಡದ್ರಿ.
ಬೇಡೋದ? ಹಾಂ, ತಮ್ದಷ್ಟು ನಂಬರ್ ಹೇಳ್ರಲ್ಲ.
988 46 711 70.
ಹಾಂ. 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 ಹಾಂ.
ಆತಿಲ್.
ಮುಗೀತು. ಓಕೆ, thank you. ಬರ್ರಿ. ಸ್ನೇಹಿತರೆ ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ಪೈಲ್ವಾನ ಯಾವ್ರಪ್ಪ?
ಮೂಡಲಗಿ ಸವರ್.
ಮೂಡಲ್ಗೆ.
ಹಾ ರೀ.
ವ್ಯಾಪಾರಸ್ಥರು?
ಹಾ, ವ್ಯಾಪಾರ.
ಎಷ್ಟು ತಂದಿರಿ ದನಗಳಿಲ್ಲ?
ಎರಡು ತಂದಿದ್ರಿ, ಒಂದ್ ಮಾರಿ ಐತ್ರಿ, ಒಂದ್ ಐತಿ.
ಇದು ಮಾರೈತಿ ನೀ ಹಿಡ್ದಿದ್ದು?
ಹಾ, ಇದು ಮಾರಿ ಐತಿ.
ಯಾವ ಜಾತಿ ಇದ?
ಇದು ಜವಾರ್ ಜಾತ್ರೆ.
ಜವಾರಿ.
ಹಾ ರೀ.
ಇಳಿದು ಎಷ್ಟು ದಿನ ಆಯ್ತಪ್ಪ?
ಇದು 3-4 ದಿವಸ ಆತ್ರಿ.
3-4 ದಿನನ?
ಹಾ ರೀ.
ಹಾಲು ಎಷ್ಟೈತಿ ಈಗ?
ಆರ 3 ದಿವಸದಾಗ್ರಿ 3 3 ಹಿಂಡಾಕ್.
ಗಿಪ್ಪ?
ಹಾ, ಗಿಪ್ಪಿ.
ಹಾಲು ಎಷ್ಟು ಹಾಕಿ ಕೊಡ್ಬೋದು?
ಅದ 5 6 ಹಿಂಡ ಅವ್ರ ರೈತರು ಹೇಳ್ರಿ, 6 5.
ಹಾಂ ಹಾಂ. ಎಷ್ಟು ಕೊಟ್ಟಪ್ಪ ಅದನ್ನ?
ಆರ್.
ಎಷ್ಟು ಕೊಟ್ಟೆ?
ಇದು 52 ಕತ್.
52,000.
ಹಾ ರೀ.
ಹಾಂ ಹಾಂ. ನಂಬರ್ ಅಷ್ಟು ಹೇಳಪ್ಪ.
988
911
988 64 711 70.
988 64 711 70. ಆಯಿತು, thank you. ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರೇನ?
ಮಾಟೋಳಿ ಅವ್ರು.
ಎಲ್ಲಿ ಬಂತ್ರಿ ಅದು?
ಸೊಗಲ್ ಅಂತಲ್ರಿ.
ಸೊಗಲ್ತಲ್ರಿ. ಯಾವ ತಾಲೂಕು ರೀ? ಸೌದತ್ತಿ ತಾಲೂಕು ರೀ. ಎತ್ಗಳು ಚಂದ ಅದಾವ್ರಲ್ಲ?
ಹಾಂ ರೀ.
ಬ್ಯಾಗ್ ಹೆಂಗೆ ಅದಾವ್ರಿ?
ಆರಲ್ಲಿ ಅದಾರ.
ಆರಲ್ ರೀ.
ಹಾಂ.
ಎತ್ರಕ್ಕೆ ರೀ?
ಎತ್ತರಕ್ಕೆ ಆರೂವರೆಗೆ ಏನದ.
ಆರೂವರೆಗೇನ? ವ್ಯವಹಾರ ಆಗ್ಯಾವ್ರಿ?
ಹಾಂ ರೀ.
ಹೌದ್ರಾ? ಯಾವ್ರವ್ರಿಗೆ ಕೊಟ್ರಿ?
ಏ ಕೆರೂರವ್ರ.
ಕೆರೂರವ್ರು ತೊಂದ್ರು. ಎಷ್ಟಕ್ಕೆ ಹೋದ್ರಿ ಸೌಕರ? 1,25,000 ರೀ. ಹಾಂ ಹಾಂ. ಓಕೆ, thank you ರೀ. ಮತ್ತೆ ಇನ್ನೂ ಯಾವ್ದವ್ರಿ ನಿಮ್ಮ?
ಇನ್ನ ಹಳ್ಯಾಡವ್ರ.
ಬರ್ಲ, ಇಲ್ಲಿ ಬರ್ರಿ.
ಜೇಮದನ್.
ಕಾಕ ಆಚೆ ನಿಲ್ರಿ ಕಾಕ. ಏ ನಿಂದ್ರ ಅಲ್ಲಿ ಮಾಡತ್ತ.
ಇವು ಹೆಂಗದವ್ರಿ ಬ್ಯಾಗನ? ಆರಲ್ರಿ? ಸಮಾಧಾನ ಅದಾವ್ರಿ?
ಹಾಂ ರೀ.
ನೀವು ಹಿಡ್ದಿದ್ದು ಎಡಕ್ಕೈತ್ರ ಬಲಕ?
ಏ ಎರಡು ಬಾಜು ಅದಾರು.
ಈಗ ಕಟ್ಟಿದಂಗೆ ರೀ, ಅಂದ್ರೆ ಅದು ಎಡಕ ಆತ್ರಲ್ಲ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕ? 1,50,000 ರೀ. ಕೊಡೋದ್ರಿ? 1.20 ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಅಷ್ಟು ಹೇಳ್ರಿ ಅಣ್ಣ.
80 73 43 84 58 8.
80 73 43 84 58. ಓಕೆ, thank you ರೀ. ಸ್ನೇಹಿತರೆ ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ ಸರ್.
ಯಾವ ರೀ ಸಾವ್ಕಾರ?
ಬುದ್ನೂರ್ ರೀ.
ಬುದ್ನೂರು ರೀ.
ಹ್ಞೂ ರೀ.
ಯಾವ ತಾಲೂಕು ರೀ?
ಸವದತ್ತಿ ತಾಲೂಕು ರೀ.
ಸವದತ್ತಿ ತಾಲೂಕು ರೀ.
ಹ್ಞೂ ರೀ.
ಬ್ಯಾಗ್ ಹೆಂಗದಾವ್ರಿ ಎತ್ತುಗಳ?
ಕಡೆಯಲ್ಲಿ ಸವ ಮಾಡಿದವ್ರಿ.
ಕಡೆಯಲ್ಲಿ ಸಮ ಮಾಡ್ಯಾವ್ರಿ.
ಹ್ಞೂ ರೀ.
ಎತ್ತರಕ್ಕೆ ರೀ?
ಎತ್ತರಕ್ಕೆ ಒಂದು 6.5 ಅದಾವ್ರಿ.
6.5ಗೆ ಏನ್ರಿ?
ಹ್ಞೂ ರೀ.
ಸಮಾಧಾನ ಅದಾವ್ರಿ?
ಭಾಳ ಸಮಾಧಾನ ಅದಾವ್ರಿ.
ಈಗ ಕಟ್ಟಿದಂಗೆ ಹೋಗ್ತಾವ್ರಿ? ಎರಡು ಹೆಗಲ್ ಅದಾವ?
ಎರಡೂ ಹೆಗ್ಲದಾವ್ರಿ.
ಎರಡು ಹೆಗಲ್ ರೀ.
ಎರಡೂ ಹೆಗ್ಲದಾವ.
ಕಿಮ್ಮತ್ತು ಏನು ಹೇಳಿರಿ ಸೌಕರ?
1.10 ಹೇಳ್ತವ್ರಿ.
1,10,000 ರೀ.
ಹ್ಞೂ ರೀ.
ಕೊಡೋದ್ರಿ?
ಕೊಡೋದು 95 ಬಂದ್ರೆ ಕೊಡ್ಬೇಕಂತ ಐತ್ರಿ.
90 ಎಡಬಲ ರೀ.
ಹ್ಞೂ ರೀ.
ನಂಬರ್ ಹೇಳ್ರಲ್ಲ.
ನಂಬರ್ 96 ರೀ.
ಹಾಂ ರೀ.
86 ರೀ.
ಹಾಂ ರೀ.
27 ರೀ.
ಹಾಂ ರೀ.
51 ರೀ.
5 1
1 ರೀ. 95 ರೀ.
51 ಆಮೇಲೆ 95.
ಹ್ಞೂ.
ಓಕೆ, thank you ರೀ.
Thank you sir.
ರೀ ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ ರೀ?
ಇವು ಛತ್ರಿ ರೀ, ಬೆಳಗಾವಿ ಜಿಲ್ಲಾ ಸಾವಂತ ತಾಲೂಕು ರೀ.
ಚಚಡಿ ರೀ.
ಹ್ಞೂ ರೀ.
ರೈತ ರೀ?
ರೈತರು.
ಹೌದ್ರಿ. ಬ್ಯಾಗ್ ಹೆಂಗದವ್ರಿ?
ಇವು ಆರಲ್ದಾವ್ರಿ.
ಎರಡು ರೀ.
ಹ್ಞೂ ರೀ.
ಎತ್ತರಕ್ಕೆ ರೀ?
ಇವು ಆರೂವರೆಗೆ ಅದಾವ್ರಿ.
6.5ಗೇನ?
ಹ್ಞೂ ರೀ.
ಈಗ ಕಟ್ಟಿದ ಹೆಂಗದವ್ರ ನಾ ಎರಡು ಹೆಗಲ್ ಅದಾವ್ರ?
ಏನು ರೀ, ಎರಡು ಅದಾವ್ರಿ.
ಎರಡು ಹೆಗಲ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ ಒಂದು 10 ರೀ. 10,000 ರೀ.
1,10,000 ರೀ. ಕೊಡೋದ್ರಿ?
ಕೊಡು 90 ಬಂದು ಕೊಡೋದ್ರಿ.
90,000 ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹ್ಞೂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ. ಹಾಂ ರೀ. ಹಾಂ ರೀ. ಹಾಂ ರೀ.
7204344541 ರೀ. 1 ರೀ.
541. ಚಚಡಿ ಬಂದಿರಲ್ಲ?
ಹಾಂ, ಛತ್ರಿ ರೀ.
ಓಕೆ. ಏನಂದ್ರಿ ಸಾವ್ಕಾರ? ಹಾಂ ಹಾಂ ಹಾಂ.
ಇವು ಜಾತನ ಹಂಗದ ರೀ, ಇವು ಜಾತಿನ ಹಂಗ ರೀ ಇವು.
ಕಾಟದಾಗ್ರ?
ಕಾಟದಾಗ.
ಬರೋಬರ್ ಬರೋಬರ್. ಕಾಟ ಅಂದ್ರೆ ಏನ್ರಿ ಅದು?
ಅಂದ್ರೆ ಎರಡು ಲೆವೆಲ್ ಹೋಕಾವ್ರಿ.
ಲೆವೆಲ್ ಹೋಗ್ತಾವ, ಒಳಗೆ ಬೀಳಂಗಿಲ್ಲ.
ಲೆವೆಲ್ ಎರಡು ಲೆವೆಲ್.
ಹಾಂ ಹಾಂ. ಓಕೆ, thank you ರೀ. ರೀ ನಮಸ್ಕಾರ, ಇದು ಯರಗಟ್ಟಿ ಪೇಟೆ. ನಮಸ್ಕಾರ ಅಣ್ಣ.
ಹಾಂ, ಚಿಕ್ಕ ಬಿಳಿ ಕಟ್ಟೆನ, ಚಿಕ್ಕ ಬಿಳಿ ಕಟ್ಟೆ, ಬೆಳ್ಳಿ ಕಟ್ಟಿ,
ಯಾವ್ರಣ್ಣ? ಹೋರ್ ಚಿಕ್ಕ ಬೆಳ್ಳಿಕಟ್ಟಿ. ಎಲ್ಲಿ ಬತ್ರಿ?
ಇಲ್ಲಿ ಬುರುಕಟ್ಟಿ ಅಂತ ಕಣ.
ಹೌದ್ರಿ. ಯಾವ ತಾಲೂಕು ರೀ?
ಅದು ಬೈಲೊಂಗ್ಲನ.
ಬೈಲಹೊಂಗಲ್ ರೀ. ಕಿಲಾರಿ ರೀ?
ಹಾಂ, ಕಿಲಾರ್.
ಎಷ್ಟನೇ ಸೂಲಿಂದ ರೀ?
ಇದು ಹೊಟ್ಟೆ ಮೂರನೇ ಸಲ
ಮೂರನೇ ಸೂಲಿಂದ. ಅಲ್ಲಾಗ್ರಿ?
ಅಲ್ಲಾಗ ಬಾಯ್ ಮಾಡೈತಣ.
ಇನ್ನು ಎಷ್ಟು ದಿನ ಹೋಗುತ್ತೆ ರೀ?
ಇನ್ನೂ ಒಂದು ತಿಂಗಳು ಹೋದು ಹೋಗ್ಬೋದು.
ಒಂದು ತಿಂಗಳನ. ಸ್ವಲ್ಪ ಒಳಸ್ರೇನ? ಸಮಾಧಾನ ಐತೆ?
ಭಾಳ ಸಮಾಧಾನ.
ಕಿಮ್ಮತ್ತು ಏನು ಹೇಳಿದೆಣ್ಣ?
25 35 ಅಣ್ಣ.
35,000 ರೀ.
ಹಾಂ.
ಕೊಡೋದಣ್ಣ?
ಕೊಡೋದು ಒಂದು 28.
28 ರೀ.
ಹಾಂ.
ನಂಬರ್ ಅಷ್ಟು ಹೇಳ್ರಲ್ಲ.
84 ಅಣ್ಣ.
ಹೇಳ್ರಿ.
84.
84.
31.
ಹಾಂ.
97.
ಹಾಂ.
24 16.
24.
16.
16. ಓಕೆ, thank you ಅಣ್ಣ.